ಸರ್ ನಮಸ್ತೆ. ಇದೊಂದು ಲೇಔಟ್ ಮಾಡಿದ್ದಾರೆ. ಈ ಲೇಔಟ್ಗೆ ಹೊಂದಾಣಿಕೆ ಆದಂಗೆ ಮತ್ತು ಈ ರೋಡ್ಗೆ ಹೊಂದಾಣಿಕೆ ಆದಂಗೆ ಮೂವತ್ತು ಗುಂಟೆ ಜಾಗ, ಮೂವತ್ತು ಗುಂಟೆ ಜಾಗ ಒಂದೇ ಪ್ಲಾಟ್ ಆಗೈತೆ. ಒಂದು ಐವತ್ತು ತೆಂಗಿನ ಮರ ಬರ್ತವೆ. ಲೇಔಟ್ಗೆ ಅಟ್ಯಾಚ್ ಆಗಿದೆ ಜಾಗ. ಇದನ್ನೂ ಸಹ ಲೇಔಟ್ ಮಾಡ್ಬೋದು. ಗ್ರಾಮಕ್ಕೆ ಅಟ್ಯಾಚ್ ಆಗಿದೆ. ಇದೆ ಗ್ರಾಮ, ದೊಡ್ಡ ಗ್ರಾಮ. ಚನ್ನಪಟ್ಟಣದಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಒಂದೇ ಪ್ಲಾಟ್ ಆಗದೆ. ಮೂವತ್ತು ಕುಂಟೆಯಲ್ಲಿ ಹತ್ತತ್ತು ಕುಂಟೆ ಬೇಕಾದರೂ ಕೊಡ್ತಾರೆ. ಜಾಗ ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ ಅರವತ್ತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಒಂದೇ ಪ್ಲಾಟ್ ಆಗೈತೆ. ಲೇಔಟ್ ದಾರಿಗಳು ಮೂರರಿಂದ ನಾಲ್ಕು ದಾರಿ ಸಿಗುತ್ತೆ ರೋ ಲೇಔಟ್ಗೆ. ಲೇಔಟಿಂದ ದಾರಿಗಳು ಈ ಜಾಗಕ್ಕೆ. ನೀವು ಹತ್ತತ್ತು ಕುಂಟೆ ಹತ್ತತ್ತು ಕುಂಟೆ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಚನ್ನಪಟ್ಟಣ ಟೌನ್ಗೆ ಹತ್ರವಾಗಿರುವಂಥ ಈ ಪ್ರಾಪರ್ಟಿ. ಇದೇ ಲೇಔಟ್. ಎಲ್ಲ ಮನೆಗಳೆಲ್ಲ ಆಗ್ತಾಯಿದೆ. ಇದನ್ನೂ ಸಹ ಲೇಔಟ್ ಮಾಡ್ಬೋದು. ಬೇಕಾದ್ರೆ ಹತ್ತತ್ತು ಕುಂಟೆ ಹತ್ತತ್ತು ಕುಂಟೆ ಒಬ್ಬೊಬ್ಬರು ಮೂರು ಜನ ಪರ್ಚೇಸ್ ಮಾಡ್ಬೋದು. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.